ಯೇಸುವಿಗೆ ಸ್ತೋತ್ರ. ಇಂದು 5 ಡಿಸೆಂಬರ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 5ನೇ ಅಧ್ಯಾಯದ 2ನೇ ವಾಕ್ಯದ 2ನೇ ಭಾಗ. ಬಲಾತ್ಕಾರದಿಂದಲ್ಲ, ದೇವರ ಚಿತ್ತದ ಪ್ರಕಾರ ಇಷ್ಟಪೂರ್ವಕವಾಗಿಯೂ ನೀಚವಾದ ದ್ರವ್ಯಾಶೆಯಿಂದಲ್ಲ, ಸಿದ್ಧ ಮನಸ್ಸಿನಿಂದಲೂ ಮೇಲ್ವಿಚಾರಣೆ ಮಾಡಿರಿ. ಯೆಹೆಜ್ಕೇಲನ ಪ್ರವಾದನಾ ಗ್ರಂಥ 34ನೇ ಅಧ್ಯಾಯದಲ್ಲಿ ಯೆಹೋವನು ಇಸ್ರಾಯೇಲ್ ಎಂಬ ಮಂದೆಯ ಕುರುಬರ ಸ್ವಾರ್ಥತೆಯ ಕುರಿತಾಗಿ ಯೆಹೆಜ್ಕೇಲನ ಪ್ರವಾದನಾ ಗ್ರಂಥ 34ನೇ ಅಧ್ಯಾಯದಲ್ಲಿ ಯೆಹೋವನು ಇಸ್ರಾಯೇಲ್ ಎಂಬ ಮಂದೆಯ ಕುರುಬರ ಸ್ವಾರ್ಥತೆಯ ಕುರಿತಾಗಿ ಪ್ರವಾದಿಯಾದ ಯೆಹೆಜ್ಕೇಲನ ಮೂಲಕ ಮುಂತಿಳಿಸಿರುವಂಥದ್ದನ್ನು ನೋಡುತ್ತೇವೆ. ಅಲ್ಲಿ ಬರೆದಿರುವಂಥದ್ದು, ಸ್ವಂತ ಹೊಟ್ಟೆಯನ್ನು ಹೊರೆದುಕೊಳ್ಳುವ ಇಸ್ರಾಯೇಲಿನ ಕುರುಬರ ಗತಿಯನ್ನು ಏನು ಹೇಳಲಿ? ಕುರಿಗಳ ಹೊಟ್ಟೆಯನ್ನು ನೋಡುವುದು ಕುರುಬರ ಧರ್ಮವಲ್ಲವೇ? ನೀವು ಕೊಬ್ಬಿದ ಮಾಂಸವನ್ನು ತಿನ್ನುತ್ತೀರಿ, ಉಣ್ಣೆಯ ಹೊದಿಕೆಯನ್ನು ಹೊದೆಯುತ್ತೀರಿ, ಕೊಬ್ಬಿದ ಕುರಿಗಳನ್ನು ಕಡಿಯುತ್ತೀರಿ, ಆದರೆ ಕುರಿಗಳನ್ನು ಮೇಯಿಸುವುದಿಲ್ಲ. ನೀವು ದುರ್ಬಲವಾದವುಗಳನ್ನು ಬಲಗೊಳಿಸಲಿಲ್ಲ, ರೋಗದವುಗಳನ್ನು ಸ್ವಸ್ಥ ಮಾಡಲಿಲ್ಲ, ಮುರಿದ ಅಂಗಗಳನ್ನು ಕಟ್ಟಲಿಲ್ಲ, ಓಡಿಸಿದವುಗಳನ್ನು ಮಂದೆಗೆ ಸೇರಿಸಲಿಲ್ಲ, ತಪ್ಪಿಸಿಕೊಂಡವುಗಳನ್ನು ಹುಡುಕಲಿಲ್ಲ. ಅವುಗಳನ್ನು ಹಿಂಸೆ ಬಲಾತ್ಕಾರಗಳಿಂದ ಆಳುತ್ತಾ ಬಂದಿದ್ದೀರಿ. ಯೆಹೆಜ್ಕೇಲ 34ನೇ ಅಧ್ಯಾಯದ 2ರಿಂದ 4 ವಾಕ್ಯ. ಇದೇ ಅಧ್ಯಾಯದ 10ನೇ ವಾಕ್ಯದಲ್ಲಿ ಯೆಹೋವನು ಕುರುಬರಿಗೆ ಹೇಳಿರುವಂಥದ್ದು, ನನ್ನ ಜೀವದಾಣೆ, ನಾನು ಕುರುಬರಿಗೆ ವಿರುದ್ಧನಾಗಿದ್ದೇನೆ, ಅವರು ನನ್ನ ಕುರಿಗಳ ಲೆಕ್ಕವನ್ನು ನನಗೆ ಒಪ್ಪಿಸಬೇಕು. ನನ್ನ ಕುರಿ ಮೇಯಿಸುವ ಕೆಲಸದಿಂದ ಅವರನ್ನು ತೆಗೆದು ಬಿಡುವೆನು. ನನ್ನ ಕುರಿಗಳು ಆಹಾರವಾಗಿ ಅವರ ಬಾಯಿಗೆ ಬೀಳದಂತೆ ಅವುಗಳನ್ನು ರಕ್ಷಿಸುವೆನು. ಅಪೊಸ್ತಲರ ಕೃತ್ಯ 20ನೇ ಅಧ್ಯಾಯದ 28ನೇ ವಾಕ್ಯದಲ್ಲಿ ಪೌಲನು ಎಫೆಸ ಸಭೆಯ ಹಿರಿಯರಿಗೆ ಹೇಳುವಂಥದ್ದು, ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನಲ್ಲಿ ಅಧ್ಯಕ್ಷರಾಗಿ ಇಟ್ಟಿರುವುದರಿಂದ ನಿಮ್ಮ ವಿಷಯದಲ್ಲಿಯೂ ಎಲ್ಲ ಹಿಂಡಿನ ವಿಷಯದಲ್ಲಿಯೂ ಎಚ್ಚರಿಕೆಯಾಗಿರಿ. ಪೇತ್ರನು ಪೊಂತ, ಗಲಾತ್ಯ, ಕಪ್ಪದೋಕ್ಯ, ಆಸ್ಯ ಮತ್ತು ಬಿತುನ್ಯ ಎಂಬ ಸೀಮೆಗಳಲ್ಲಿರುವ ಸಭೆಯ ಹಿರಿಯರಿಗೆ ಅಥವಾ ಸಭಾ ಸೇವಕರಿಗೆ ಸೇವೆಯ ಉದ್ದೇಶ ಮತ್ತು ಅದರ ವಿಧಾನ ಹೇಗಿರಬೇಕೆಂದು ವಿವರಿಸಿ ಹೇಳುವವನಾಗಿದ್ದಾನೆ. ಸಭೆಯ ಸೇವಕರಾಗುವಂಥದ್ದು ಬಾಹ್ಯವಾದ ಬಲವಂತದ ಕಾರಣದಿಂದಲ್ಲ, ಬದಲಿಗೆ ಸ್ವ ಇಚ್ಛೆಯಿಂದ ಇರಬೇಕು. ಇಂದು ನಾವು ಕಾಣುವಂತಹ ಒಂದು ದುರ್ದೈವದ ಸಂಗತಿ ಎನ್ನುವಂಥದ್ದು, ಇಂದು ಸೇವೆ ಎನ್ನುವಂಥದ್ದು ವ್ಯಕ್ತಿ ಕೇಂದ್ರಿತ ಧಾರ್ಮಿಕ ದತ್ತಿ ಸಂಸ್ಥೆಗಳಾಗಿ ಮಾರ್ಪಟ್ಟಿರುವುದರಿಂದ ಯುವ ಪೀಳಿಗೆ ಅಂದರೆ ಸೇವಕರ ಮಕ್ಕಳಿಗೆ ಸೇವೆಯಲ್ಲಿ ಆಸಕ್ತಿ ಇಲ್ಲದಿದ್ದರೂ ಈ ಧಾರ್ಮಿಕ ದತ್ತಿಯನ್ನು ಉಳಿಸಿಕೊಂಡು ಹೋಗುವ ಸಲುವಾಗಿ ಹಾಗೂ ಬೇರೆ ಕೆಲವರು ವೈಯಕ್ತಿಕ ಲಾಭದ ಸಲುವಾಗಿ ಬಲವಂತವಾಗಿಯೇ ತಮ್ಮನ್ನು ಈ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಇಲ್ಲಿ ಪೇತ್ರನು ಹೇಳಿರುವಂಥದ್ದು, ಇಲ್ಲಿ ಪೇತ್ರನು ಉಪಯೋಗಿಸಿರುವಂತಹ ಗ್ರೀಕ್ ಪದ ಅನಾಗಾಸ್ಟೋಸ್. ಯಾರು ನಿರ್ಬಂಧಿತವಾಗಿ, ಅನಿವಾರ್ಯ ಬಾಧ್ಯತೆಯಿಂದಾಗಿ ಅಥವಾ ತಪ್ಪಿಸಿಕೊಳ್ಳಲಾಗದ ಬಾಧ್ಯತೆಯ ಫಲವಾಗಿ ದೇವರ ಮಂದೆಯನ್ನು ಕಾಯದೆ ಅಥವಾ ದೇವರ ಸೇವೆಯಲ್ಲಿ ಪಾಲುಗಾರರಾಗದೆ ದೇವರ ಚಿತ್ತದ ಪ್ರಕಾರ ಸ್ವ ಇಚ್ಛೆಯಿಂದ ಪಾಲುಗಾರರಾಗಬೇಕು. ಪೇತ್ರನು ಹೇಳುವಂತಹ ಎರಡನೆಯ ಸಂದೇಶ, ದ್ರವ್ಯಾಶೆಯಿಂದಲ್ಲ, ಸಿದ್ಧ ಮನಸ್ಸಿನಿಂದ ಸೇವೆ ಮಾಡುವವರಾಗಿರಿ. ಸುಳ್ಳು ಉದ್ದೇಶದಿಂದ ಸೇವೆ ಮಾಡುವವರು ತಮ್ಮ ಕುರಿತಾಗಿ ಮಾತ್ರ ಕಾಳಜಿ ವಹಿಸುವವರಾಗಿದ್ದಾರೆ. ಯೆಹೆಜ್ಕೇಲ 34 ಅದರ 2ನೇ ವಾಕ್ಯದಲ್ಲಿ ನಾವು ಓದಿ ಕೇಳಿದಂತೆ, ಇವರು ಸ್ವಂತ ಹೊಟ್ಟೆಯನ್ನು ಹೊರೆದುಕೊಳ್ಳುವ ಕುರುಬರು ಎಂಬುದಾಗಿ. ಯೂದನು ಬರೆದ ಪತ್ರಿಕೆ ಅದರ 12ನೇ ವಾಕ್ಯದಲ್ಲಿ ಯೂದನು ಬರೆದಿರುವಂಥದ್ದು, ಇವರು ಸ್ವಂತ ಹೊಟ್ಟೆಯನ್ನೇ ನೋಡಿಕೊಳ್ಳುವ ಕುರುಬರಾಗಿದ್ದಾರೆ. ಸೇವಕರಾದವರು ಹಣಕಾಸಿನ ವಿಷಯದಲ್ಲಿ ಪಾರದರ್ಶಕರಾಗಿರಬೇಕೆಂದು ಪೌಲನು ಬೋಧಿಸುವವನಾಗಿದ್ದಾನೆ.
2 ಕೊರಿಂಥ 8ನೇ ಅಧ್ಯಾಯದ 16ರಿಂದ 22 ವಾಕ್ಯಗಳಲ್ಲಿ ಪೌಲನು ಇದರ ಬಗ್ಗೆ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದರ 20, 21 ವಾಕ್ಯದಲ್ಲಿ ಪೌಲನು ಹೇಳಿರುವಂಥದ್ದು, ನಾವು ಪಾರುಪತ್ಯ ಮಾಡುವ ಈ ದ್ರವ್ಯ ಸಂಚಯದ ವಿಷಯದಲ್ಲಿ ಒಬ್ಬರು ನಮ್ಮ ಮೇಲೆ ತಪ್ಪು ಹೊರಿಸುವುದಕ್ಕೆ ಆಸ್ಪದವಿರಬಾರದು. ಯಾಕೆಂದರೆ ಕರ್ತನ ದೃಷ್ಟಿಯಲ್ಲಿ ಮಾತ್ರವಲ್ಲದೆ ಮನುಷ್ಯರ ದೃಷ್ಟಿಯಲ್ಲಿಯೂ ಗೌರವವಾದದ್ದನ್ನು ಯೋಚನೆಗೆ ತಂದುಕೊಳ್ಳುವವರಾಗಿದ್ದೇವೆ. ಪೌಲನು ತಿಮೋತಿಯನಿಗೆ ಬರೆದಿರುವಂಥದ್ದು, ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲ. 1 ತಿಮೋತಿ 6ನೇ ಅಧ್ಯಾಯದ 10ನೇ ವಾಕ್ಯ. ಪ್ರಿಯರೇ, ಅಪೊಸ್ತಲರ ಕೃತ್ಯ 20ನೇ ಅಧ್ಯಾಯದ 28ನೇ ವಾಕ್ಯದ ಪ್ರಕಾರ ದೇವರು ಸ್ವರಕ್ತವನ್ನು ಕೊಟ್ಟು ಸಂಪಾದಿಸಿದ ಸಭೆಯನ್ನು ಪಾಲಿಸುವುದಕ್ಕಾಗಿ ನಮ್ಮನ್ನು ಆಯ್ದುಕೊಂಡಿರಲಾಗಿ ನಾವುಗಳು ಸ್ವ ಇಚ್ಛೆಯಿಂದ ಸಿದ್ಧ ಮನಸ್ಸಿನಿಂದ ದೇವರ ಸೇವೆಯನ್ನು ಮಾಡುವವರಾಗಿರಬೇಕು. ಪ್ರತಿ ಸೇವಕರು ಸಭಾ ಪಂಗಡ ವ್ಯತ್ಯಾಸವಿಲ್ಲದೆ ನಾವೆಲ್ಲರೂ ದೇವರು ನಮಗೆ ವಹಿಸಿರುವ ಮಂದೆಯ ಕುರಿತಾಗಿ ತಂದೆಯಾದ ದೇವರಿಗೆ ಲೆಕ್ಕವನ್ನು ಒಪ್ಪಿಸಬೇಕಾಗಿರಲಾಗಿ ಜಾಗೃತೆಯಿಂದ ದೇವರ ಸೇವೆ ಮಾಡುವವರಾಗಿರುವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.